Quick bits with Vadiraj. ನಿಮ್ಮ ರೀಲ್ಸ್ಗೆ ಇಂಪ್ರೆಸ್ ಆಗಿ ಇಲ್ಲಿವರೆಗೂ ಎಷ್ಟು ಹುಡುಗಿರ್ ಪ್ರಪೋಸ್ ಮಾಡಿದ್ದಾರೆ?
ಪ್ರಪೋಸ್ ಒಬ್ರು ಮಾಡಿಲ್ರಿ. ನಮ್ದು ಜಾಸ್ತಿ ಹುಡುಗಿಯರ್ ನೋಡಂಗಿಲ್ರಿ ವಿಡಿಯೋಸ್. ಒಂದು ಹನ್ನೆರಡು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಏನೋ ಅಷ್ಟೇ ಅದ. ಉಳ್ಕಿದೆಲ್ಲ ನಮ್ಮ ಹುಡುಗರೇ ನೋಡ್ತಾರೆ. ಅವ್ರಿಗೆ ರಿಲೇಟೇಬಲ್ ಆಗುವಂಥ ಕಾಂಟೆಂಟೇ ಅವ ನಮ್ಮ ಚಾನಲ್ದಾಗ.
ಏನೇನೋ ನೆನಪು ಮಾಡ್ಕೊಂಡು ಒಬ್ಬೊಬ್ರೇ ನಗೋ ಅಭ್ಯಾಸ ಇದ್ಯಾ?
ಹೌದು ಹೌದು ಹೌದು, ನಗ್ತಿರ್ತೀನಿ ನಾನು. ಯಾವ್ರೇ ಸಿನಿಮಾ ಇದು ಅದು ಇದು ನೋಡಿ ನಗ್ತಿರ್ತೀನಿ.
ನಿಮ್ಮೂರು ಅಂದ ತಕ್ಷಣ ನಿಮಗೆ ಏನ್ ನೆನಪಾಗುತ್ತೆ?
ನಮ್ಮ ಊರು ಅಂದ ಕೂಡಲೇ ನಂಗೆ ನೆನಪಾಗೋದು ನಮ್ಮ ಮನೆ ರೀ ಅದು.
Favourite cricketers?
Virat Kohli.
ನಿಮ್ಮ ರೀಲ್ಸ್ಗೆ ಬಂದಿರೋ ಕ್ರೇಜಿ ಕಾಮೆಂಟ್?
ಕ್ರೇಜಿ ಕಾಮೆಂಟ್ ಅಂದ್ರೆ ಯಾವ ಟೈಪ್ ನೆನಪಿಲ್ರಿ ನನಗೆ. ಅಂದ್ರೆ ಜಾಸ್ತಿ ಬರ್ ಇರ್ತಾವು, ಒಂದೇ ಎರಡು ಹೇಳಿಕ್ ಬರಂಗಿಲ್ಲ.
ಹ್ಮ್ ಹುಡ್ಗೀರ್ನ ಇಂಪ್ರೆಸ್ ಮಾಡಕ್ಕೆ ಒಂದ್ ಎರಡು ಟಿಪ್ಸ್ ಕೊಡಿ ನೋಡೋಣ.
ಆ್ಯಕ್ಚುಲಿ ಈಗ ಹೊಸ ಟ್ರೆಂಡ್ ಏನದ ಅಂತಂದ್ರೆ ಇಂಪ್ರೆಸ್ ಮಾಡಬಾರ್ದು.
ಹ್ಮ್ ಓ, ಏನ್ ಮಾಡ್ಬೇಕು?
ಇಂಪ್ರೆಸ್ ಮಾಡ್ಲಿಕ್ಕೆ ಹೋದ್ರೆ ಅವ್ರಿಗೆ ಗುರ್ತಾಗ್ಬಿಡ್ತದೆ, ಇವ್ ನನ್ನ ಇಂಪ್ರೆಸ್ ಮಾಡಿ ಅದಾನ ಅಂತೇಳಿ ಅವ್ರು ಇಗ್ನೋರ್ ಮಾಡ್ತಾರೆ.
ಓಕೆ,
ನೀವು ಜಸ್ಟ್ ನೀವು ಹೆಂಗೆ ಇರ್ತೀರ ಹಂಗೆ ಇರ್ಬೇಕು ಅಷ್ಟೇ. ಆರಾಮಾಗಿ ಚಿಲ್ಲಾಗಿ ನಾರ್ಮಲ್ ಆಗಿ ಇರ್ಬೇಕು ಅಂದಾಗ ಅಷ್ಟೇ ಅವ್ರು ಇಂಪ್ರೆಸ್ ಆಗ್ತಾರೆ.
ಹಾ, ಮೆಮೊರಬಲ್ ಸೆಲ್ಫಿ?
ಸೆಲ್ಫಿ ಇಲ್ಲ, ಫೋಟೋ ಅದ. ಈಗ ಉತ್ತಪ್ಪ ಸರ್ ಜೊತೆ ಒಂದು ಫೋಟೋ ಅದ.
ಓಕೆ.
ಆಮೇಲೆ ನಾವು ಶಾರ್ಕ್ ಟ್ಯಾಂಕಿಗೆಲ್ಲ ಹೋಗಿದ್ವಿ, ಅಲ್ಲೆಲ್ಲ ಎಲ್ಲ ಶಾರ್ಕ್ಸ್, ಈ ಲೆನ್ಸ್ ಕಾರ್ಟ್ ಸಿ ಇದು ಫೌಂಡ್ರ್, ಆಮೇಲೆ ಮ್ಯಾ ಇದು ಎಲ್ಲ ಮಾಮಾ ಅರ್ತ್ ಅವ್ರ ಇವ್ರು, ಹಾಂ ಶಾದಿ ಡಾಟ್ ಕಾಮ್ ಅವರೆಲ್ಲರ ಜೊತೆ ಫೋಟೋ ಅದ.
ಹ್ಮ್ ಹ್ಮ್ Mamaearth, Shaadi dot com.
ಸೊ ಅದು memorable.
Hmm First celebrity crush?
Pooja Gandhi ರೀ.
ಆ
ಯಾಕಂತಂದ್ರೆ ಮುಂಗಾರು ಮಳೆ ಸಿನಿಮಾ ಫೇವ್ರೇಟ್ ಸಿನಿಮಾ ಅದು.
ಹ್ಮ್
ಅಲ್ಲಿಂದ
ಅವ್ರ ಹೀಲ್ಸ್ ಚಪ್ಪಲಿ ಹಾಕೊಂಬಂದ್ ಹಂಗೆ ಎದೆ ಮೇಲೆ ಕಾಲಿಟ್ರೆ?
ಹ್ಞೂ ಅಯ್ಯೋ ಅಯ್ಯೋ ಅದು ಗಣೇಶ್ ಅವ್ರು ತಡ್ಕೋಬೇಕು, ಗಣೇಶ್ ಅವ್ರು ತಡ್ಕೋಬೇಕು ಅದನ್ನ.
Okay, favourite film comedians?
Favourite film comedians ಈಗ ಸದ್ಯಕ್ಕೆ ಏ ತಡ್ರಿ, ಹಿಂಗೆ ಒಮ್ಮೆ ರ್ಯಾಪಿಡ್ ಫೈರ್ ಅಂದ್ರೆ ಖರೆ ಫೈರ್ ಆತ್ಲ ಇದು. ಯಾರ್ದು ಹೇಳ್ಬೇಕು ನಾನು? ಈ ಈಗ ಸದ್ಯಕ್ಕೆ ಇರೋದು ನರಸಿಂಹರಾಜು ಅವ್ರದ್ದೆಲ್ಲ ಭಾಳ ನಂಗೆ ಇಷ್ಟ ಆಗ್ತಾವ.
ಯಾರಾದ್ರು? ಓಕೆ,
ಅದೆಲ್ಲ ಭಾಳ ಹಳೇ ಫಿಲ್ಮ್ಸ್ಗಳೆಲ್ಲ ಅದ್ರೊಳಗೆಲ್ಲ ಭಾರಿ ಲೆಜೆಂಡ್.
ಹ್ಮ್ ಇಷ್ಟ ಆಗುತ್ತೆ. ಓಕೆ, sandalwood ನ ಯಾರಾದ್ರೂ ಒಬ್ರು ನಟರನ್ನ ಇಮಿಟೇಟ್ ಮಾಡೋದಾದ್ರೆ ಮಾಡಬಹುದಾ?
ಮೀನಾಕ್ಷಿ ಮೀನಾಕ್ಷಿ ಎಂಥ ಒಳ್ಳೆ ಮಕ್ಳಿಗೆ ಜನ್ಮ ಕೊಟ್ಬಿಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ ಮಾಡಿ ಪಡಿಬೇಕಿಂತ ಮಕ್ಕಳನ್ನ. ಯಾರ್ದು ಹೇಳ್ರಿ?
ಇದ್ ಯಾರ್ದು ಅಂತ ಗೊತ್ತಾಯ್ತು ನನ್ಗೆ, ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು.
ಹಾ ಎಸ್, ಅವ್ರು ದೇವ್ರು.
ದೇವ್ರು, ಎಸ್. ಓಕೆ, ಇನ್ಯಾರ್ದಾದ್ರು ಮಾಡೋದಾದ್ರೆ?
ಏ ಏ ಏ ಅಗ್ನಿ I P S. ಹಾ, ಹಿಂದೂಗಳು ಕಿ ಭಗವದ್ಗೀತಾ, ಮುಸ್ಲಿಂಲೋ ಕಿ ಕುರಾನ್, ಕ್ರಿಶ್ಚಿಯನೋ ಕಿ ಬೈಬಲ್ ಎಂತ ಮುಖ್ಯವೋ, ಪೊಲೀಸೋं की ಎಫ್ I R ಅಷ್ಟೇ ಮುಖ್ಯ. ಹಾ, ಹಾ, ಹಾ. ಇದ್ಯಾರ್ದು ಹೇಳ್ರಿ?
ಸಾಯಿ ಕುಮಾರ್.
ಯಸ್, ಅವರು.
ಈಗ ಸ್ವಲ್ಪ ಈಗಿನ ಜನರೇಷನ್ ಬಂದ್ರೆ
ಈಗಿನ ಜನ್ರೇಷನ್
ಇಲ್ವಾ? ಯಾರ್ದು ಗೊತ್ತಾಗ ಅಷ್ಟು ಇನ್ನು
ಯಾರು ಅಷ್ಟು ಭಯಪಟ್ಟಿಲ್ರಿ ನಮಗೆ ಡೈಲಾಗ್ಸ್ಗಳು.
ಓಕೆ. ಸೊ ನಿಮ್ಮ ಫೇವ್ರೆಟ್ ಹೀರೋ ಯಾರು?
ಫೇವ್ರೇಟ್ ಹೀರೋ ಹಳೇದೆಲ್ಲ ಹೇಳ್ಬೇಕಾದ್ರೆ ರಾಜ್ಕುಮಾರ್ ಅವರು, ಆಮೇಲೆ ಶಂಕರ್ನಾಗ್ ಅವರು, ಅದೆಲ್ಲ.
ಹಾ ಹ್ಮ್ ಓಕೆ
ಈಗ ಈಗ ರೀಸೆಂಟ್ ಫೇವ್ರೇಟ್ ಯಶ್ ಅವರಾಗಲಿ, ಆಮೇಲೆ ರಕ್ಷಿತ್ ಶೆಟ್ಟಿ, ರಿಷಬ್ ಶೆಟ್ಟಿ, ಈ ಗ್ಯಾಂಗ್, ರಾಜ್ ಬಿ ಶೆಟ್ಟಿ, ಇವ್ರದೆಲ್ಲ ಭಾಳ ಇಷ್ಟ ಆಗ್ತದ.
ಓಕೆ ಓಕೆ ಹ್ಮ್
ಒಬ್ಬರೇ ಹೇಳ್ಬೇಕಂತ ಇದಿಲ್ಲ.
ಸೊ ಎಲ್ಲರೂ ಫೇವ್ರೇಟಾ?
ಹಾ, ಎಲ್ಲರೂ ಎಲ್ಲ ಚಲೋನೇ, ಎಲ್ಲರಿಂದ ಒಂದೊಂದೊಂದೊಂದು ಏನ್ರಿ ತೋ ಹಾ ಕಲಿಬಹುದು, inspiration.
ಓಕೆ, ಎಲ್ಲ ಚ ಕಲಿಬಹುದು. Okay, so all time favourite three Kannada movies ಯಾವಾಗ?
Rama Shyama Bhama ಯಾವಾಗೂ ನೋಡ್ಬೋದು.
ಓ ಹ್ಮ್ ಎಸ್
ಆಮೇಲೆ ಇದು ಉಳಿದವರು ಕಂಡಂತೆ, ಲೂಸಿಯಾ, ಇವು ಮೂರು.
ಓಕೆ ಓಕೆ
ಇನ್ನ ಭಾಳ ಅವ ಇವ್ ಕರೆ ಇವು ಟಾಪ್.
ಎಲ್ಲದಕ್ಕೂ ಬಾಳವ ಬಾಳವ.
ಹ್ಞೂ ರೀ, ಇವು ಟಾಪ್ ತ್ರೀ, ಟಾಪ್ ಒನ್ ಇವೆಲ್ಲ ಹೇಳಿಕ್ ಆಗಂಗಿಲ್ರಿ ನಮಗೆ, ಎಲ್ಲ ಟಾಪ್ದಾಗ ಇರ್ತಾವ.
ಸೊ ಎಲ್ಲ ಟಾಪ್ ಟಾಪ್ ಶಾನೆ ಟಾಪ್ ಆಗವನೆ ನಮ್ಮ ವಾದಿರಾಜ್ ಅವ್ರು ಅಂತ ಹೇಳ್ಬೇಕು. But yes, that was quick bits with Vadiraj.
But yes,
Thank you, ತುಂಬಾ ಕ್ವಿಕ್ ಆಗಿ ಹೇಳಿದ್ರಿ.
thank you. ಹೌದ್ರಿ, ಇಲ್ಲಿ ಬಂದವ್ರು ಮತ್ತೇನು ಲೇಟ್ ಆಗ್ಯಾರ?
ಅಲ್ಲ, ಕ್ವಿಕ್ ಆಗಿ ಎಲ್ಲಾರು ಫೇವ್ರೇಟು, ಎಲ್ಲಾನು ಫೇವ್ರೇಟು ಅಂದ್ರಲ್ಲ, ಅದಕ್ಕೆ ಹೇಳಿದ್ದು.
ಹಾಂ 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 ಸ್ವಲ್ಪ ಹೌದು ಹೌದು, ಎಲ್ಲರೂ ಫೇವ್ರೇಟೇ.
ಇಲ್ಲ, okay, yes, thank you.
Yes, thank you, thank you.